Welcome to the another video. ಇವಾಗ ನೀವು ನೋಡ್ತಿರ್ಬೋದು, ಬೆಳಿಗ್ಗೆ ಬೆಳಿಗ್ಗೆನೆ ಉತ್ತರಾಖಂಡ್ನಲ್ಲಿ ಫಾಗ್ ಯಾವ ರೀತಿ ಸುತ್ಕೊಬಿಟ್ಟಿದೆ ಎಲ್ಲ ಅಂತ. ಮತ್ತು ರೋಡ್ ನೋಡ್ಬೋದು ನೀವೆಲ್ಲ ಎಷ್ಟು ಚಿಕ್ಕದಾಗಿದೆ ಅಂತ ಇಲ್ಲೆಲ್ಲ. ನಾವು ಮಾಡ್ತಾ ಇದ್ವಿ ಕರ್ನಾಟಕದಿಂದ ಕೇದಾರ್ನಾಥ್ ಬೈಸಿಕಲ್ ಯಾತ್ರ. ಮಾರ್ನಿಂಗ್ ಮಾರ್ನಿಂಗೆ ತುಂಬ ವೆದರ್ ಸಖತ್ತಾಗಿದೆ. ಓಕೆ, ಹೀಗೆ ನೋಡಿಕೊಂಡು ಮುಂದೆ ಹೇಗಿದೆ ನೇಚರ್ ಎಲ್ಲ ನೋಡಿಕೊಂಡು ಹೋಗೋಣ. Let's go. ಇವಾಗ ನಾವು ನೋಡೋಕೆ ಹೋಗ್ತಾ ಇದ್ದೀವಿ ಒಂದು ಕೇಬಲ್ ಬ್ರಿಡ್ಜು. ಆ ಬ್ರಿಡ್ಜ್ನ ದಾಟಿದ್ರೆ ಒಂದು ಮೂರು ನಾಲ್ಕು ಮನೆಗಳಿದ್ದಾವೆ ಇಲ್ಲಿ. ಮತ್ತು ಒಂದು ಚಿಕ್ಕ ನದಿ ಕೂಡ ಹೋಗ್ತಾ ಇದೆ. ನೋಡಿ ಎಷ್ಟು ಸುಂದರವಾಗಿದೆ ಅಂತ ಒಂದು ಸರಿ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರಬಹುದು. ಅದರ ಪಕ್ಕದಲ್ಲಿ ಭತ್ತದ ಗದ್ದೆಗಳು ಕೂಡ ಇದೆ. ನೋಡ್ಬಿ ನೋಡಿಬಿಡಿ ಎಷ್ಟು ಸಖತ್ತಾಗಿದೆ ವ್ಯೂ ಮಾತ್ರ ಅಂತ. ಅಂದರೆ ಇಲ್ಲೆಲ್ಲ ಮಳೆ ಬಿದ್ದು ಬಿದ್ದು ಎಲ್ಲಿ ಎಷ್ಟು ಎಲ್ಲ ನೋಡಿದ್ರು ಗ್ರೀನರಿ ಗ್ರೀನರಿ ಗ್ರೀನರಿ. ವ್ಯೂ ಅಂತೂ ಸಖತ್ತಾಗಿ ಅನಿಸ್ಬಿಡ್ತು ನನಗೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಬಂದೆ. Full enjoy. ಇಂಥ ವ್ಯೂನ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡಬೇಕು ಅನಿಸುತ್ತೆ ನನಗಂತೂ. ನೋಡಿ ಭತ್ತದ ಗದ್ದೆಗಳು ಯಾವ ಥರ ಇದಾವಂತ, ಮತ್ತು ಯಾವ ಥರ ಕಟ್ಟಿದ್ದಾರೆ ಇದನ್ನು ಕೇಬಲ್ ಬ್ರಿಡ್ಜ್ ಅಂತ ನಾವು ನೋಡ್ತಾ ಇದ್ವಿ. ಫಾಗ್ ನೋಡಿ ಹಾಗೆ ಮುಂದೆ ಇವೇ ನೋಡಿ ಮನೆಗಳು. ಇಲ್ಲಿರುವಂತಹ ಬರೀ ಮೂರು ನಾಲ್ಕು ಮನೆಗಳು ಎಷ್ಟು ಬ್ಯೂಟಿಫುಲ್ ಆಗಿದ್ದಾವೆ, ಸಖತ್ತಾಗಿದೆ ಇಲ್ಲಿ ಮಾತ್ರ. ಈ ನೀರು ಇದರಲ್ಲಿ ಕಾಲುವೆನಲ್ಲಿ ನೀರು ನೋಡಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ಅಂತ. ಒಂಥರ ಇರುತ್ತೆ ಹಳ್ಳಿ ಲೈಫ್. ಹಳ್ಳಿ ಲೈಫಲ್ಲಿ ನಾನು ಒಂದು ಹಳ್ಳಿ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದೀನಿ ಅನ್ನೋ ಅನಿಸ್ತಿದೆ. ಇಲ್ಲೆಲ್ಲ ಓಡಾಡ್ತಾ ಇದ್ರೆ ನನಗಂತೂ. ನೋಡ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಬಾಬಾ ಇವಾಗೆಲ್ಲ ನೋಡ್ಬೋದು. ವೆರಿ ವೆರಿ ಬ್ಯೂಟಿಫುಲ್ ಪ್ಲೇಸ್ ಇದು.
You want to you want to walk carefully, otherwise you can.
ಹಾಗೆ ನೀವು ಯಾರನ್ನ ಉತ್ತರಾಖಂಡ ಬಂದು ಇಂಥ ಪ್ಲೇಸ್ಗಳೆಲ್ಲ ನೋಡಿದ್ದೀರ ಅಂದರೆ ಜಸ್ಟ್ ಕಮೆಂಟ್ ಮಾಡಿ, ಎಸ್ ಬಂದಿದ್ದೆ ಬ್ರೋ ಅಂತ ಒಂದೊಂದು ಕಮೆಂಟ್ ಮಾಡಿ ಸಾಕು. ಆವಾಗ ನನಗೂ ಗೊತ್ತಾಗುತ್ತೆ ನೀವೇ ಬಂದಿದ್ದೀರ ಅಂತ. ಈ ಪ್ಲೇಸ್ಗಳೆಲ್ಲ ನೋಡ್ತಾ ಇದ್ದರೆ ಎಷ್ಟು Enjoyment.
Eight. Wow! Please visit once in your life. Uttarakhand is the heaven, and my Karnataka is also the beautiful heaven state in India.
ಇಲ್ಲೆಲ್ಲ ಬೇಲಿನ ಹಾಕ್ಬಿಟ್ಟಿದ್ದಾರೆ. ಏನಕ್ಕೋಸ್ಕರ ಅಂದರೆ ಸ್ವಲ್ಪ ಸೇಫ್ಟಿ. ಬೈಕರ್ಸು ಯಾರೇ ಆಗಲಿ ಓಡಾಡ್ ಓಡಾಡುವಾಗ ಕೆಳಗಡೆ ಬೀಳಬಾರ್ದು ಅಂತ ಈ ಥರ ಬಲೆ ಹಾಕ್ಬಿಟ್ಟಿದ್ದಾರೆ.
I'm here.
ಬಟ್ ಸಖತ್ತಾಗಿದೆ ಇದು ಮಾತ್ರ ಬ್ರಿಡ್ಜು.
ಒಂದ್ಸತಿ ವ್ಯೂ ನೋಡಿ. ಹಾ ಹಾ ಹಾ.
ಹಾ, ಒಂದು ಅಲ್ಲಿ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಉತ್ತರಾಖಂಡದಲ್ಲಿ. ನಾನಾದರೆ ಇಲ್ಲಿದ್ದೀವಿ, ನಮ್ಮ ದೋಸ್ತುಗಳೆಲ್ಲ ಇದಿಲ್ಲದ್ರೆ. ಆಹಾ, ಹರ್ ಹರ್ ಮಹಾದೇವ್. ಇನ್ನೆಷ್ಟು ಕಷ್ಟ ಆದರೂ ಆರಾಮಾಗಿ ಹೋಗ್ತೀವಿ, ಯಾಕಂದರೆ ನನ್ನ ಜೊತೆಗೆ ಇಬ್ಬರು ಸಿಕ್ಕಿದ್ದಾರೆ, ಫುಲ್ ಖುಷಿ. ಏ ಭಯ್ಯ ಬಂದು ತಿಂತವ್ರೆ. ಫೈನಲಿ ಬೆಳಿಗ್ಗೆಯಿಂದ ತಳ್ಕೊಂಡು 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 ಬಂದು ಬಂದು ಒಂದು ಸ್ವರ್ಗನ ನೋಡ್ಬೋದು ಇಲ್ಲಿ ನೀವು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಉತ್ತರ ಸೈಕಲ್ನಲ್ಲಿ ಸ್ವರ್ಗನ ಎಂಜಾಯ್ ಮಾಡ್ತೀರಾ, ಮತ್ತೊಂದು ನರಕ ಅನುಭವಿಸ್ಬೇಕು. ಪಕ್ಕ ನರಕ ಅನುಭವಿಸ್ಬೇಕಾದ್ರೆ ಪಕ್ಕನೇ ಹೊಲ್ಟೋಗೋಣ ಏನ್ರಲ್ಲ ನಾ ರಿಟರ್ನ್ ಅನಿಸುತ್ತೆ, ಬಟ್ ಅಚೀವ್ ಮಾಡಲೇಬೇಕು, ಕೇದಾರ್ನಾಥ್ ಹೋಗಲೇಬೇಕು. ಸೊ ನಮ್ಮ ಬ್ರದರ್ ಕೂಡ ಅಲ್ಲಿದ್ದಾರೆ. ಇಲ್ಲಿಂದ ವ್ಯೂ ನೋಡ್ಬೋದು. ವಾವ್. ಆದರೆ ಇದು ಹತ್ಕೊ ಬಂದಿದ್ದು ಬರೋದೈತಲ್ಲ, ಇದಕ್ಕೆ ಮಾತ್ರ ಫುಲ್ ಖುಷಿ. ಬಟ್ ಸುಸ್ತಾಗಿ ಹೋಗಿದ್ವಿ. ಇನ್ನು ಎಷ್ಟಿದೆಯೋ ಏನಿದೆಯೋ ಏನೂ ಗೊತ್ತಾಗ್ತಿಲ್ಲ. ಲೊಕೇಶನ್ ಮಾತ್ರ ಸಖತ್ತಾಗಿದ್ದಾವೆ. ಅಲ್ಲೊಂದು ಊರು ಕೂಡ ಕಾಣಿಸ್ತಾ ಇದೆ. ಫಸ್ಟ್ ಊಟ ಮಾಡಬೇಕು. ಇವೆಲ್ಲ ನೋಡ್ಬೋದು. ಇವಾಗ ಕಷ್ಟಪಟ್ಟು ಹತ್ಕೊ ಬಂದ್ವಿ. ಇವಾಗ ಮೋಸ್ಟ್ಲಿ ಡೌನು ತುಂಬ ಎಷ್ಟು ಡೌನ್ ಇದೆ ಅಂತ ನನಗೂ ಗೊತ್ತಿಲ್ಲ. So we are enjoying the view, really really we are enjoying. ಇವಾಗ ವ್ಯೂ ಎಲ್ಲ ನೋಡ್ಬೋದು ನೀವು, ಫುಲ್ ಖುಷಿ. ಇವಾಗ ಡೌನ್ ಎಷ್ಟಿದೆಯೋ ಅಷ್ಟು ಆರಾಮಾಗಿ ಬೈಕ್ ಹೋದಂಗೆ ಹೋಗುತ್ತೆ. ಇವಾಗ ರಾಕೆಟ್ ರಾಕೆಟೇ ನಮ್ಮ ಗಾಡಿ ಇವಾಗ. ಮತ್ತೆ ಈ ಡೌನ್ ಆದ್ಮೇಲೆ ಮತ್ತೆ ಸಾಯ್ಬೇಕು, ಅಪ್ನ ಹತ್ಬೇಕು, ಅಷ್ಟೇ ಕತೆ ನಮ್ದು. ನಮ್ಮ ಸೈಕಲಿಂಗ್ ಲೈಫೇ ಅಷ್ಟು. ಡೌನ್ ಬಂದ್ರೆ ಖುಷಿ, ಅಪ್ ಬಂದ್ರೆ ತಳ್ಳಬೇಕು ಅಷ್ಟೇ. ಬಟ್ ಡೆಫಿನೆಟ್ಲಿ ಲೊಕೇಶನ್ ಅಂತೂ ಎಂಜಾಯ್ ಮಾಡ್ತಾ ಇದೀವಿ. ಪಾಪ ಏನಿದೆ ಲೊಕೇಶನ್ ಅಂತೂ. ಇವಾಗ ಮತ್ತೊಂದು ಸ್ವರ್ಗ ನೋಡಿ. ವಾವ್, ಡೆಫಿನೆಟ್ಲಿ ನಾನಂತೂ ಎಂಜಾಯ್ ಮಾಡ್ತಾ ಇದ್ದೀನಿ ನನ್ನ ಲೈಫ್ನ. ಕಷ್ಟನೂ ಪಡ್ತಾ ಇದ್ದೀನಿ, ನರಕನೂ ಅನುಭವಿಸ್ತಾ ಇದ್ದೀನಿ, ಸಖತ್ತಾಗಿ ಎಂಜಾಯ್ನೂ ಮಾಡ್ತಾ ಇದ್ದೀನಿ ಇಂಥ ವ್ಯೂಗಳನ್ನೆಲ್ಲ ನೋಡಿಕೊಂಡು. ಅದು ಎಂಥ ವ್ಯೂ ಬಾಬಾ. ಅಲ್ಲಿ ಬ್ರಿಡ್ಜ್ ಕೂಡ ನೋಡ್ಬೋದು. ಇಷ್ಟು ಸಖತ್ತಾಗಿದೆ ವ್ಯೂ ಅಂದರೆ. ಆ ಬೆಟ್ಟಗಳು ನೋಡ್ಬೋದು. ಇವು ನಾವು ಬಂದಿದ್ದ ದಾರಿ, ಹೋಗ್ಬೇಕಾಗಿರೋದು ಹಂಗೆ. ನಾನಾದರೆ ಇಲ್ಲಿದ್ದೀನಿ. ಸೊ ಎಂಜಾಯಿಂಗ್ ಸಖತ್ತಾಗಿದೆ. ಅದು ಯಾವುದೋ ಊರಾಗ ಹೋಗ್ಬಿಟ್ಟು ಫಸ್ಟು ಊಟ ಮಾಡ್ಬೇಕು ನಾವು. ಊಟ ಮಾಡಿಬಿಟ್ಟು ಮತ್ತೆ ಮುಂದೆ ಹೋಗ್ಬೇಕು.
Wow wow.
ನೋಡ್ತಾ ಇರ್ಬೋದು ನೀವು. ಓ, ಡೌನ್ ಬಂತು. ಅಲ್ಲೆಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಲೊಕೇಶನ್. ಇಲ್ಲಿ ನೋಡ್ಬೋದು ಇನ್ನ. ನಾನಾದ್ರೆ ಇಲ್ಲಿದ್ದೀನಿ, ಎಂಜಾಯಿಂಗ್ the location. ಅಲ್ಲಿ ವಾಟರ್ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ.
ಇವಾಗ ನೋಡ್ತಾ ಇರೋದು ಎಷ್ಟು ಕಷ್ಟಪಟ್ಟು ದುಡಿತಾರೆ ಅಂದರೆ ಮಹಿಳೆಯರೆಲ್ಲ ಇಲ್ಲಿ ಉತ್ತರಾಖಂಡದಲ್ಲಿ very very hard working men, hard working women ಅಂದರೆ ಇವರೇ. ತುಂಬ ತುಂಬ ಕಷ್ಟಪಟ್ಟು ದುಡಿತಾನೆ ಇರ್ತಾರೆ. ಡೇ ಎಲ್ಲ ಹಿಂಗೆ ಇರ್ತಾರೆ ಅವರು, ಇಲ್ಲಿ ಮನೆಗೆ ಕೂಡ ಹೋಗಲ್ಲ.
ಅರೆ ಯಾರ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ವಾವ್, ಇದೆಲ್ಲ ನೋಡ್ಬೋದು ನೀವು ಪ್ಲೇಸು. ಇದು ನೋಡಿ ಐಲ್ಯಾಂಡ್ ಥರ ಇದೆ ನೋಡಿ, ಐಲ್ಯಾಂಡ್ ಥರ ದ್ವೀಪದ ಥರ ಇದೆ ನೋಡಕ್ಕೆ.
ऊंचे ऊंचे
ಎಷ್ಟು ಹೈಟ್ ಆಗಿದೆ.
पूरी बाबा गाइस, इतना बुरी अपने।
ಹಾ, Yes,
I love you Uttarakhand,
we love Uttarakhand.
Uttarakhand आओ कभी घूम के जाओ।
ಮೇರಾ
और इधर का भटकी चुटका नहीं खाओ, पहाड़ी दाल, पहाड़ी दाल।
ನೋಡಿ ಎಲ್ಲ ಐಲ್ಯಾಂಡ್ ಥರ ಇದೆ, ಒಳ್ಳೆ ದ್ವೀಪದ ಥರ ಇದು. ಇದ್ರೊಳಗಡೆ ನೀರುಗಳು ಹೋಗ್ತಾ ಇದೆ ಇಲ್ಲಿ. ಹಬೀಬಿ come to Uttarakhand. Natural water ಇದು. ಅಚ್ಚಾ, ನೋಡ್ಬೋದು ಬ್ಯೂಟಿಫುಲ್ ಬ್ರಿಡ್ಜು ಮತ್ತು water flowing. Hard working man ಅಲ್ಲಿ. ಸತಾಲು ಇದು, ಇದು ಈ ಹಣ್ಣಿನ ಹೆಸರು ಸತಾಲುನಂತೆ. ಈ ಹಣ್ಣು, ಆ ಹಣ್ಣಲ್ಲಿ ಮಾಡಿರುವ ಚಟ್ನಿ.
नहीं देखा है, नहीं देखा है।
यम्मी।
<laughs>
<laughs>
तो ध्रुव मंडल में, सप्तर्षि मंडल में चक्षु और भद्रा पर्वत पर भगीरथ की प्रार्थना से आकर के प्रकट हुई और वही जलधारा सीधे गंगा सागर में जाकर के विलय हो गई। बलि सारा रहस्य जान गए। तुरंत वामन भगवान को बुलाए।
ನ್ಯಾಚುರಲ್ ಡ್ರಿಂಕಿಂಗ್ ವಾಟರ್, ಭೂಮಿಯಿಂದ ಒಳಗಡೆಯಿಂದ ಮೇಲೆ ಬರೋದು. ಬರೀ ಎರಡು ಅಡಿಯಲ್ಲಿ ನೀರು ಸಿಗುತ್ತೆ ಕುಡಿಯೋಕ್ಕೆ ಇಲ್ಲಿ ಉತ್ತರಾಖಂಡ್ ಸ್ಟೇಟಲ್ಲಿ. ನಮ್ಮ ನಮ್ಮ ಕರ್ನಾಟಕದಲ್ಲಿ ಸಾವಿರ ಅಡಿ ತೋಡ್ಬೇಕು ನೀರು ಸಿಗ್ಬೇಕಂದ್ರೆ. ಇಲ್ಲಿ ನೋಡಿ, ಬರೀ ಎರಡು ಅಡಿ ಮೂರು ಅಡಿ ಮೇಲೇನೆ ಹೋಗ್ತಾ ಇರುತ್ತೆ ನೀರು. ಟೆಂಪಲ್ನಿಂದ ಬಂದಮೇಲೆ ಇಲ್ಲಿ ಬಂದು ಈ ಬ್ರಿಡ್ಜ್ನ ವ್ಯೂ ನೋಡಿಕೊಂಡು, ಇಲ್ಲೆಲ್ಲ ನದಿ ನೋಡಿಕೊಂಡು ಇಲ್ಲಿಂದ ಓಡ್ತಾ ಇದ್ದೀವಿ. ಹರ್ ಹರ್ ಮಹಾದೇವ. ಬಾಯ್.
Bye bye.
ನಮ್ಮ ಕರ್ನಾಟಕದವರು ತುಂಬ ಖುಷಿಯಾಗಿ ಮಾತಾಡಿಸಿದ್ರು.
चुंगा पुतु का तकरा
ಇಲ್ಲಿಂದ ಆರಾಮ್ಸೆ ಹೋಗ್ಬೇಕು.
हो गया क्या?
ಸೊ ನಮಗೆ ರೋಡ್ನಲ್ಲಿ ನೀರೇನೆಲ್ಲ ಸಿಕ್ಕಿಲ್ಲ ಅಂದರೆ ಇದನ್ನೇ ಕುಡಿಯೋದು ನಾವು. ತುಂಬ ತುಂಬ ಫ್ರೆಶ್ ವಾಟರ್ ಕೂಡ. ಫುಲ್ ಕೋಲ್ಡು, ಬಟ್ ಯಾವ ಥರ ಇದೆ ಅಂದರೆ ಫಿಲ್ಟರ್ ಆಗಿರೋ ಥರ ಇದೆ ನೀರು ಕೂಡ. ವಾ, ಅಭಿ ಫುಲ್ ಎನರ್ಜಿ ಆಯ, ಫುಲ್ ಎನರ್ಜಿ ಇದೆ ಇವಾಗ, ತುಂಬ ಖುಷಿ. ನೋಡಿ ಎಷ್ಟು ಎಷ್ಟು ಚಿಕ್ಕ ರೋಡ್ ನೋಡಿ, ಅದ್ರಲ್ಲಿ ಕಾರ್ ಕೂಡ ಬರ್ತಾ ಇದೆ. ಇನ್ನೊಂದು ಇನ್ನೊಂದು ಕಾರ್ ಬಂದರೆ ಕೂಡ ದಾರಿ ಇಲ್ಲ ನೋಡಿ, ಕಾರ್ಗೆ ಅಷ್ಟು ಬೇಕು ದಾರಿ.
एकदम स्पॉट डेड। सारी नल बंदा
ನಾವಿಲ್ಲಿ ಸೈಡಾಗಿ ಇಲ್ಲಿದ್ದೀವಿ, ಕೆಳಗಡೆ ನೋಡಿ ಹೆಂಗೆ ಅಲ್ಲಿ ಟಚ್ ಆದರೆ ನಮ್ಮ ಸೈಕಲ್ಗೆ ಯಾರನ್ನ ಟಚ್ ಮಾಡಿದ್ರೆ ನಾವು ಅಲ್ಲಿರ್ತೀವಿ. ಸೊ ತುಂಬ ಹುಷಾರಾಗಿ ಹೋಗ್ಬೇಕಿಂತ ಘಾಟ್ ಸೆಕ್ಷನಲ್ಲಿ ಹೋಗೋಣ. ಇನ್ನು ಬರೀ ನೂರ ಎಪ್ಪತ್ತು ಕಿಲೋಮೀಟ್ರು. ಹರ್ ಹರ್ ಮಹಾದೇವ್.
होटल में खाएंगे तो एकदम तीन तीन सौ रुपये लगेगा तीन टाइम।
ನಮಗಿಲ್ಲಿ ಸರ್ ಅವರು ಸಿಕ್ಕಿದ್ದಾರೆ, ಧನ್ಯವಾದನ ತಿಳಿಸ್ತಾ ಇದ್ದಾರೆ. ಇಲ್ಲಿ ತುಂಬ ಖುಷಿಯಾಗಿ ಮಾತಾಡ್ತಾ ಇದ್ದಾರೆ. ಸೊ ಅಲ್ಲಿ ವ್ಯೂ ನೋಡ್ಬೋದು ನೀವು, ಅಂದರೆ ವಾಟರ್ ಫಾಲ್ ಆಡ್ತಾ ಇದೆ ಒಂಥರ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ಅಲ್ಲಿಂದ ನೀರು ನೀರು ಬೀಳ್ತಾ ಇರೋದು.
Hello friends, I am the ಎಲ್ಲಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಸೊ ಇಲ್ಲೆಲ್ಲ ನೋಡ್ಬೋದು, ನಮ್ಮ ಜೊತೆ ಕೂಡ ಇದ್ದಾರೆ ಇವರು ಬ್ರದರು ಫ್ರಮ್ ಅಸ್ಸಾಂ.
ಎಚ್ ಇವಾಗ ನೀವು ನೋಡ್ತಾ ಇರೋದು ಸ್ವಿಟ್ಜರ್ಲ್ಯಾಂಡ್ ಅಲ್ಲ, ದುಬೈ ಅಲ್ಲ, ಅಮೇರಿಕ ಅಲ್ಲ, ಕಾಶ್ಮೀರ ಅಲ್ಲ, ನಮ್ಮ ಭಾರತ. ತುಂಬ ಸುಂದರವಾಗಿರುವಂತಹ ಪ್ಲೇಸ್ಗಳನ್ನ ನೀವು ನೋಡ್ತಾ ಇದ್ದೀರಾ.
ವಾವ್, ಹಚ್ ಹೆವೆನ್ ಅಂದರೆ ಇದೆ. ಸಕ್ಕತ್ತಾಗಿದೆ. ಇನ್ನು ಬರೀ ನೂರ ಅರವತ್ತೈದು ಕಿಲೋಮೀಟ್ರ್ ಇದೆ. ಭಯ ದೇಖ್ ಲಿಯಾ
गाँव यही है मगर मैं पूना पड़ा। हाँ, ये स्कूटर वहीं से लेके आया मैं। हाँ हाँ।
ಭಯ ಇದರ್ ಹೋಗ ಏನ ಬಾಕ್.
इधर बाघ रहता है कभी कभी। ऐसा है ना, जंगल में इतना आग लग गया कि वो भी क्या करे बेचारा, वहां बिना उसके खाना कुछ है।
ಆ ಆಂಟಿ ಮರ ಹತ್ತವ್ರೆ ನಮಗೋಸ್ಕರ.
खट्टे है।
ಆ ಆ ಹಣ್ಣುಗಳು ಕೊಡೋಕ್ಕೆ ಯಾವ ಒಂದು
तुम जाके ठोक के ले आओ ना।
ಹಾಂ
केदारनाथ चार धाम।
हमारा असम बॉर्डर से केदारनाथ, इनका बेंगलोर है, बेंगलोर।
ಇಲ್ಲಿ ನೋಡ್ಬೋದು ಎಷ್ಟು ಕಷ್ಟ ಬೀಳ್ತಾ ಇದ್ದೇವೆ ಅಂತ.
इतने बड़े पेड़ में चढ़ के दो ही निकाल पाए हो?
नहीं, ये बहुत सारा है ये। पहले एक खा के देखता हूँ ये कौन सा पक्का है।
ये पके नहीं, ये जो ब्लैक ब्लैक हो रहे हैं ये थोड़ी ये थोड़ी पके हुए हैं।
ಪೂರ ಪೂರ ಪೂರ
ये
ನೋಡಿ, ಇದು ಕೊಟ್ಟರು ಅವ್ರ ಪಾಪ ಮ- ಮರಗಳಿಂದ ಆ ಆಂಟಿ ಹತ್ಬಿಟ್ಟು ಕೊಟ್ಟವ್ರೆ, ತುಂಬ ಖುಷಿ ಆಗ್ತಿದೆ.
ऐसे ही खाते हैं ना।
अभी नहीं खाते हो?
हम्म।
उनका ये ये बाजू जो है पतली होती जा रही है। हाँ, तो अभी शायद में इसमें इतना मोटा रह गया,
ಸಖತ್ತಾಗಿದೆ ನೋಡ್ಬೋದು.
इतना मोटा रह गया मूर्ति मूर्ति के ऊपर।
ನಾನು ಆಗಲೇ ಒಂದು ಸಾರಿ ತಿಂದಿದ್ದೀನಿ ಇದನ್ನು ಅಲ್ಲಿ ಕೆಳಗಡೆ ಉತ್ತರಾಖಂಡಲ್ಲೇ, ಮತ್ತು ಇಲ್ಲಿ ಸೆಕೆಂಡ್ ಟೈಮು.
जिस दिन ये बाजू बाल की तरह हो, होकर के गिर जाएगा नीचे, बद्रीनाथ के नर और नारायण जो पर्वत हैं, नर और नारायण आपस
ಸಖತ್ತಿರುತ್ತೆ. ಪಲಮ್ ಇದು, ಇದ್- ಇದ್ರ ಹೆಸರು ಪಲಮ್ ಫ್ರೂಟು. ಓಕೆ, ಬ್ಲ್ಯಾಕ್ ಬೆರಿ ನೋಡಿ, ಬ್ಲ್ಯಾಕ್ ಬೆರಿ ಇವ್ರಿಗೆ ಸಿಕ್ಕಿದೆ, ಎಂಜಾಯ್ ಮಾಡ್ತಾವ್ರೆ.
में।
ಇದು ಬ್ಲೂಬೆರ್ರಿ ನೀವು ನೋಡ್ತಿರೋದು.
पड़ी और सब काले काले।